ಹೆಲೋ, ನಮಸ್ಕಾರ ವೀಕ್ಷಕರೇ, welcome back to my channel Uma Rao Kitchen. ನಾನಿವತ್ತು ನಿಮ್ಮ ಜೊತೆ ದಹಿ ಮಿರ್ಚಿ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಕಡಿಮೆ ಖಾರ ಇರುವಂತಹ ಹಸಿ ಮೆಣಸಿನಕಾಯಿಗಳನ್ನು ತಗೊಂಡಿದ್ದೀನಿ. ಮೆಣಸಿನಕಾಯಿಗಳನ್ನು ನಾನು ಹೀಗೆ ಉದ್ದಕ್ಕೆ ಸೀಳಿ ಇಟ್ಕೊಂಡಿದ್ದೀನಿ. ಇದು ತುಂಬ ಕಡಿಮೆ ಖಾರ ಇದೆ. ಈ ಕಡೆ ನಾನು ಒಂದು ಪ್ಯಾನಲ್ಲಿ ಒಂದು ಎಣ್ಣೆ ಸೌಟಿನಿಂದ ಒಂದು ಸೌಟ್ನಷ್ಟು ಎಣ್ಣೆ ಹಾಕ್ಕೊಂಡು ಅದು ಕಾದ ನಂತರ ಅದಕ್ಕೆ ಜೀರಿಗೆಯನ್ನು ಹಾಕಿದ್ದೀನಿ. ಅದರ ನಂತರ ಈ ಸೀಳ್ಕೊಂಡಿರೋ ಹಸಿಮೆಣಸಿನಕಾಯಿಗಳನ್ನು ಆ ಎಣ್ಣೆಗೆ ಸೇರಿಸಿ ಹೀಗೆ ಚೆನ್ನಾಗಿ ಹುರಿತಾ ಇದ್ದೀನಿ. ಅದು ಒಂದು ಸ್ವಲ್ಪ ಹುರಿದ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ 2 ನಿಮಿಷ ಹುರಿದಿದ್ದೀನಿ. ಅದರ ನಂತರ ನಾನಿದಕ್ಕೆ ಅರಿಶಿನ ಪುಡಿ ಹಾಗೆ ಒಂದು 2 ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕಿ ಈಗ ಇದನ್ನು ಹೀಗೆ ಹುರಿತಾ ಇದ್ದೀನಿ. ಗ್ಯಾಸ್ ಲೋ ಫ್ಲೇಮಲ್ಲೇ ಇದೆ. ಇದು ರೊಟ್ಟಿ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಇದು ಮೊಸರನ್ನದ ಜೊತೆಗೂ ಕೂಡ ತುಂಬ ಒಳ್ಳೆ ಕಾಂಬಿನೇಷನ್ನು. ಹೀಗಾಗಿ ನೀವು ಒಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ. ಈಗ ನೋಡಿ, ಇಷ್ಟು ಇದು ಫ್ರೈ ಆದ ನಂತರ ನಾನಿದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿಯನ್ನು ಹಾಕ್ತಾಯಿದ್ದೀನಿ. ಅದರ ನಂತರ ಒಂದು ಸೌಟಿನಷ್ಟು ಮೊಸರನ್ನು ಹಾಕಿ ಇದನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಎರಡೇ ಎರಡು ನಿಮಿಷದಲ್ಲಿ ಪಟ್ಟಂತ ರೆಡಿ ಆಗಿಬಿಡುತ್ತೆ. ಆದರೆ ಮೆಣಸಿನಕಾಯಿಗಳನ್ನು ತಗೊಳ್ಳುವಾಗ ಒಂದು ಸ್ವಲ್ಪ ಖಾರ ಕಡಿಮೆ ಇರೋದೇ ತಗೊಳ್ಳಿ. ಈಗ ನೋಡಿ, ನಮ್ಮ ದಹಿ ಮಿರ್ಚಿ ರೆಡಿಯಾಗಿದೆ. ಈಗ ಇನ್ನೂ ಒಂದು ಥರ ನಾನು ದಹಿ ಮಿರ್ಚಿಯನ್ನು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನಾನು ಅದಕ್ಕಾಗಿ ಹಸಿಮೆಣಸಿನಕಾಯಿಗಳನ್ನು ಹೀಗೆ ಚಾಪರ್ನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಸೌಟಿನಿಂದ ಒಂದು ಸೌಟ್ನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆಯನ್ನು ಹಾಕಿ ಅದರ ನಂತರ ಈ ಕಟ್ ಮಾಡಿ ಇಟ್ಕೊಂಡಂತಹ ಹಸಿಮೆಣಸಿನಕಾಯಿನ ಹಾಕಿ ಹುರಿದಿದ್ದೀನಿ. ಅದರ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಹುರಿದಿದ್ದೀನಿ. ಅದರ ನಂತರ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸಿದ್ದೀನಿ. ಹಾಗೆ ಒಂದು ಚೂರು ಅರಿಶಿನ ಪುಡಿಯನ್ನು ಸೇರಿಸಿ ಈ ಮೆಣಸಿನಕಾಯಿಗಳನ್ನು ಬಾಡಿಸಿದ್ದೀನಿ. ಇದು ಕೂಡ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಅದರ ನಂತರ ನಾನಿದಕ್ಕೆ ಒಂದು 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿ ಹುರಿದಿದ್ದೀನಿ. ಇದು ಕಡಲೆ ಹಿಟ್ಟು ಒಂದು ಸ್ವಲ್ಪ ಹುರಿಬೇಕು, ಅಂದರೆ ಇದು ಒಳ್ಳೆ ಪರಿಮಳ ಬರುತ್ತೆ. ಮೆಣಸಿನಕಾಯಿ ತುಂಬ ಸಪ್ಪೆ ಇದ್ದರೆ ನೀವು ಇದಕ್ಕೆ ಸ್ವಲ್ಪ ಮೆಣಸಿನ ಪುಡಿಯನ್ನು ಬೇಕಿದ್ದರೂ ಈ ಹೊತ್ತಲ್ಲಿ ಸೇರಿಸ್ಕೋಬಹುದು. ಹಾಗೆ ಮೆಣಸಿನಕಾಯಿ ಸ್ವಲ್ಪ ಜಾಸ್ತಿ ಖಾರ ಇದೆ ಅನ್ನೋದೇ ಆದಲ್ಲಿ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಮೆಣಸಿನಕಾಯಿ ಪ್ರಮಾಣವನ್ನು ಒಂದು ಚೂರು ಕಡಿಮೆ ಹಾಕ್ಕೊಂಡು ಚೂರು ಮೊಸರನ್ನು ಜಾಸ್ತಿ ಹಾಕೋಬಹುದು. ನಾನಿದಕ್ಕೆ 2 ಸೌಟಿನಷ್ಟು ಮೊಸರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಈಗ ನೋಡಿ, ಹೀಗೆ ಇದು ಮೊಸರು ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಹೀಗೆ ಇದು ಇಷ್ಟು ಥಿಕ್ಕಾಗುತ್ತೆ. ಅದರ ನಂತರ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಎರಡು ತರಹದ ದಹಿ ಮಿರ್ಚಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸರಿ ಖಂಡಿತವಾಗೂ ಟ್ರೈ ಮಾಡಿ. ನಿಮಗೆ ನನ್ನ ರೆಸಿಪಿಗಳು ಇಷ್ಟವಾಗಿದ್ದೇ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಮರಿಬೇಡಿ. Thank you.